ಯಾಕ ಅಣ್ಣ ತಮ್ಮರಿಗೆ ನಾವೇನು ಡಿಸ್ಟರ್ಬ್ ಹಾಕಿದ್ದೀವಿ ನಿಮ್ಗೆ?
ಅಕ್ಕ, ಎಷ್ಟು ಸರ್ತಿ ಅವ್ರಿಗೆ ಹೋಯ್ತೇನೆ ಅಣ್ಣ ತಮ್ಮ ಅಂತಾರೆ, ನೀ ಎಂಟಿ ಬಿಡನೆ ಹೋಗ್ತೀವಿ ಬಾ ಅಂತಂದೇಳಿ.
ಐ ನೋಡ್ರಿ, ಇದು ಎಲ್ಲಿದು ನ್ಯಾಯ ನೀವೇ ಹೇಳ್ರಿ.
ಅವ್ರು ಯಾವಾಗ ಅಂತಾರ? ಹೋಕರಿಗೆ ಹೋಗ್ಬೇಡಪ್ಪ ಅಂತಮ್ಮರು ಕೂಡ ಅಂತ ಹೇಳ್ಬೇಕಲ್ಲ.
ನಮ್ಗೆ ಹಂಗೆ ಬುದ್ಧಿ ಇಲ್ಲಲ್ಲ. ಹಂಗೆ ಬುದ್ಧಿ ಇಲ್ಲ ಅಂತೇಳಿನೇ ನಿಮ್ದು ಇಟ್ಟು ನಡ್ದದ್ರಿ.
ಅದಕ್ಕೆ ಗಪ್ಕೊಂಡ್ರ.
ಯಾಕ ಮಾತಾಡ್ಬೇಡ, ನಾ ನಿಮ್ಗೆ ಏನು ಕೇಳ್ಕೊತೀನಿ? ನಮ್ಗೆ ಹೆಂಗದಾರ ನೋಡ್ರಿ, ಎಂಡ್ರದೇವ್ರು ಕೂಡ ಹೋದ್ರ ಅವ್ರು ಕೇಳ್ತಾರ ಅಂತ.
ನೀನೇ ಕೇಳ್ತೀನಿ.
ಹಾಂ, ನೋಡ್ರಿ ಹೆಂಗದಾರ ಇವರು. ಕಲ್ಲಂಗಡಿನ ತಿನ್ನಮಂತ ಭಾಳ ಇಷ್ಟಪಡ್ತಾಳ ಕಲ್ಲಂಗಡಿನ. ಈಗ ಹೆವಿ ಆಗ್ತದ್ರಿ ಅದು ಕಲ್ಲಂಗಡಿ. ಇದು ಒಂದೇ ಸಣ್ಣದಿತ್ತು ಟರ್ಬೂಜ, ಹಂಗಾಗಿ ಒಂದು ನಾಲ್ಕು ನಾಲ್ಕು ಪೀಸ್ ತಿಂದ್ರೆ ಆಯ್ತು ಅಂತೇಳಿ ಟರ್ಬೂಜ ತಿನ್ನೋಣ ಬರ್ರಿ.
ನೀವು ಬರ್ತೀನಾಕ.
ವಾ, ಇನ್ನೊಂದು ದಿವ್ಸ ನಿಂದ್ರ, ಇನ್ನೊಂದು ನಿಮಿಷ ವ್ಲಾಗ್ ಮಾಡೋಣಂತ. ಸೊ ಕೊಂಡೆ ಹಾಕಿದಿರಿ, ಹೊರಗಿನ ಲೈಟ್ ಬಂದ್ ಮಾಡು. ಇಲ್ಲಿ ನೋಡ್ರಿ, ಟೈಮ್ ಎಷ್ಟಾಗೈತಂದ್ರೆ 12:40, ಇದು 20 ಆಗೈತಿ ರೀ ಫ್ರೆಂಡ್ಸ. ನಮ್ದು ಒಂದು 10-15 ನಿಮಿಷ ಮುಂದೈತಿ. 12:05 ನಿಮಿಷ 10 ನಿಮಿಷ ಆಗೈತಂತಗೆ ಅನ್ಕೋರಿ. ಇನ್ನು ಏನು ಪತ್ತೆ ಇಲ್ಲ ಬರೋದು ಮಾಡೋದು. ನಾವಂತೂ ಕೂಲರಿಗೆ ನೀರು ಹಾಕಿ ಕೂಲರ್ ಚಾಲು ಮಾಡ್ಕೊಂಡಿವಿ, ಹಾಸಿಗೆನೂ ಕೂಡ ಹಾಸಿದೀವಿ. ಹಂಗನ ಮತ್ತು ರಾತ್ರಿ ಟೈಮ್ ನೋಡ್ರಿ. ಸೊ ಹಾಗಾಗಿ ಮತ್ತು ಇಲ್ಲೆಲ್ಲ ಮತ್ತು ಅವು ತಪ್ಲನ ಬೆಂಕಿ ಹಚ್ಚಿದ್ನೆಲ್ಲ, ಉರಿ ಹಚ್ಚಿದ್ ನೋಡ್ರಿ, ಅವನ್ನೆಲ್ಲನೂ ಕೂಡ ಬೂದಿ ಅದೆಲ್ಲನೂ ಕೂಡ ಅಲ್ಲಿ ಬಕೆಟ್ನಾಗ ಹಾಕೀನಿ ರೀ. ಮತ್ತು ಇದಕ್ಕೆ ನೀರು ಹಾಕೀನಿ, ಸ್ವಲ್ಪ ಧೂಳು ಧೂಳು ಆರುತ್ತಲ್ಲ ಅದಕ್ಕಂತೇಳಿ. ಮತ್ತು ಈ ಸೈಡನ್ನು ಕೂಡ ಬೂದಿ ತೆಗೆದು ನೀರು ಹಾಕೀನಿ ರೀ, ನೋಡ್ತಿರ್ಬೋದು ನೀವು ಇಲ್ಲಿ. ಸೊ ಅರ್ಬಿ ಲಕ್ಷ್ಮಿನೂ ತೆಗ್ದಿಲ್ಲ ಇವತ್ತು, ನಾನು ಅದಾವು ಎಲ್ಲ ಈ ಕಡೆ ಒಳ್ಳೆ ಮಾಡೀನಿ. ಸೊ ಬೂದಿ ಹಾಕಿ ಮ್ಯಾಗ ಮತ್ತೊಂದು ಚೂರು ನೀರು ಹಾಕೀನಿ ರೀ. ನೀರು ಹಾಕಿ ಮತ್ತು ಇದ್ರದ್ದು ಮೆಂತ್ಯದ್ದು ಬುಟ್ಟಿ ಇಟ್ಟೀನಿ ರೀ ಮ್ಯಾಗ. ಮತ್ತು ಮೆಂತ್ಯಕ್ಕೂ ಒಂದು ಸ್ವಲ್ಪ ನೀರು ಹಾಕಿ ನೋಡಿರಿ. ಹೌದಿಲ್ಲ ರೀ ಫ್ರೆಂಡ್ಸ, ಈ ಥರ ನಾವು ಸ್ವಲ್ಪ ಮುತುವರ್ಜಿ ವಹಿಸ್ಲೇಬೇಕು. ಮತ್ತು ಈ ಲಾಗನ್ನ ನಾಳೆ ಬೆಳಗ್ಗೆನೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ. ಎಷ್ಟು ನೀರು ಕುಡಿದ್ರೂ ಕಡಿಮೆ ಅಂತಕ್ಕೆ ಅನ್ಸಕತ್ತೈತ್ರಿ ನನಗಂತ್ರೂ ಫ್ರೆಂಡ್ಸ. ಓಕೆ ರೀ, ಇನ್ನು ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಮತ್ತೆ ಸಿಗೋಣ. Welcome back friends. ಬೆಳಗ್ಗೆ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ನನ್ನ ಮಗ ಕೂತಾನೀಗ, ಮಗಳು ಕೂಡ ಸ್ಕೂಲಿಗೆ ರೆಡಿಯಾಗಿ ಹೋದಳು ನೋಡ್ರಿ. ಯಜಮಾನ್ರು ಈಗ ಎದ್ದಾರ, ಹಾಸಿಗೆದ್ನೆಲ್ಲ ತೆಗಿಬೇಕ್ರಿ. ಅಯ್ ರಾತ್ರಿ 1 ಗಂಟೆಗೆ ಬಂದ್ರು ನೋಡ್ರಿ, 1:10 ನಿಮಿಷ ಆಗಿತ್ತೆ ಏನ ಅಷ್ಟೊತ್ತಿಗೆ ಬಂದ್ರ ಅಪ್ಪ ಮಗ. ಏನೇನು ನೋಡಿ ಬಂದ್ರಿ? ಹಾಂ, ಭಾಳ ಉಂಡಿ ಕಾಣಿಸ್ತದ. ಅಯ್ಯಯ್ಯ, ಅಪ್ಪ ಮಗ ಒಂದೇ ನೋಡ್ರಿ. ಆಪಿಲ್ಲೇ ಅವ್ವ ಕೂಡ ಅಗಾಡಿಸ್ತಾರ ನೋಡ್ರಿ ಇವನು ಕಾಳ. ಏನೇನು ನೋಡಿ ಬಂದ್ರಿ ನಮ್ಮನ್ನ ಬಿಟ್ಟು?
ಹಾಂ.
आणि मोठं हे केलं.
ಮತ್ತ?
अजून.
ಊಟ ಏನು ಮಾಡಿದ್ರಿ ಹೋಟೆಲ್ಗೆ ಹೋಗಿ?
भाजी आणि रोटी.
ರೊಟ್ಟಿ.
भजी.
भजी पण खाल्लो. अजून?
असं काही.
अजून काय सांग.
दोनच खाल्ले.
भजी, अजून?
रोटी.
रोटी, तंदुरी रोटी. अजून भाजी? कुठला भाजी?
भाजी.
कुठला भाजी खाल्लो? का माहिती आहे तुलाच माहिती आहे, मला माहिती आहे का ना? ಬರ್ರಿ ಫ್ರೆಂಡ್ಸ, ಈಗ ನಾನು ಕೂಡ ಈಗ ಬಿಸಿ ನೀರು ಕಾಸ್ಕೊಂಡಿದ್ದೀನಿ ರೀ. ಸೊ ಕುಡಿಯನ್ ಬರ್ರಿ. ಈಗ ಸ್ವಲ್ಪ ಖಾಲಿ ಹೊಟ್ಟೆಲೆ ಬಿಸಿ ನೀರು ಕುಡಿತಾ ಇದ್ದೀನಿ ನೋಡ್ರಿ. ಯಜಮಾನ್ರದು ನಾಷ್ಟ ಐತ್ರಿ. ಒಂದು ಚಕ್ಲಿ ಕೊಟ್ಟಿನಿ, ಏನು ಮಾಡಿದ್ದು. ಬಾಯ ರುಚಿಯಾಗ್ಯಾವ ಇಲ್ಲ ಚಕ್ಲಿ? ನಾಷ್ಟ ಐತ್ರಿ. ಬಾಜುಕ್ ನೀರು ಇಟ್ಟಿನಿ, ಇಲ್ಲೇ ಚಹಾ ಸೋಸ್ಕೊಂಬಂದು ಇಟ್ಟಿನಿ. ಕೈ ತಕೊಂಡು ಪುರ್ಸತ್ ಇಲ್ಲದ ಚಹಾ ಬೇಕು ಇವ್ರೀಗ. ಕೆಟ್ಟ ಅಂದ್ರೆ ಕೆಟ್ಟ ರಾವ್ಗೇಡಿ ಮುಂಜಾನೆ ಹೇಳೋಣ. ಹಂಗಾಗಿ ಅವ್ರದ್ದೆಲ್ಲ ಮಾಡಿ ಅವ್ರನ್ನ ಒತ್ತಾಕಿ ನಾವು ಹಿಂದಿನ ನೀವು ಆತ ಕೆಲಸ ಮಾಡ್ಕೋತೀವಿ ರೀ. ಅವ ವಿಡಿಯೋ ಕಾಲ್ ಮಾಡಿದ್ದಳು ಫ್ರೆಂಡ್ಸ, ಯಾಕೋ ಅದು ಬೇಷನ ಕೇಳಿಸ್ಲಿಲ್ಲ, ಕಾಣಿಸ್ಲಿಲ್ಲ, ಹಂಗಾಗಿ ಕಟ್ ಮಾಡಿದೆ. ಈಗ ಇವ್ರು ಹೋದ್ಮ್ಯಾಗ ಮತ್ತು ಮಮ್ಮಿ ಜೊತೆಗೆ ಆರಾಮ್ಸೆ ವಿಡಿಯೋ ಕಾಲ್ ಮಾಡ್ಕೋತ ಶ್ರೀನ ಓಮ್ನ ಸರ್ನ ನೋಡ್ಕೋತ ಮಾತಾಡ್ತೀವಿ. ಏ ಅವನೀಗ ಕೊಟ್ಟು ಕುಂತು ಬಿಡ್ತೀರಿ ಮೊಬೈಲ, ನೋಡಲ್ಲ, ಒಂದು ಆಟ ನೋಡಲ್ಲ ಹಿಂದೆ. ಹಾಂ, ಬೇಷದಿಯಪ್ಪ. ಇವತ್ತು ನಮ್ಮನ್ನು ಕರ್ಕೊಂಡೋರಿ ಹೋಟೆಲ್ಗೆ.
ಹೋಗ್ಬಂದು ಒಯ್ಬೇಕು ಹಿಂಗೆ ಏನೈತೇನ?
ನೀನು ಹೋಗಿರಿಲ್ಲ?
ಇಲ್ಲ, ಯಾವಾಗಾರ ಹೊರಗೆ ಹೋಗೋಣ, ಹಾಳಾಗುತ್ತೆ ಮತ್ತೆ ಮಾಡಾಕ ಬಿಡುವ.
ಹಾಂ, ಭಾರಿ ಇದ್ರಿ ನೋಡ್ರಿ. ತಾವ ಹೋಗೋರ್ ಬರೇ ಅಣ್ತಮ್ಮರು ಕೂಡ. ನಾವೇನು ಪಾಪ ಮಾಡಿದೇವೇನು ಮನ್ಯಾಗ ಕೊಡ್ರಕ? ಆ ನೀವೆಲ್ಲ ಹೋಗೋರು ಮತ್ತು ನಾವು ಹೋಗ್ಬಾರ್ದು? ನಮ್ ಕೂಡ ವೈರಿಲ್ಲ, ನಮ್ಮ ಕರ್ಕೊಂಡು ಹೋಗ್ರಿ. ಯಾಕೆ ಅಣ್ಣ ತಮ್ಮರಿಗೆ ನಾವೇನು ಡಿಸ್ಟರ್ಬ್ ಹಾಕಿದ್ದೀವಿ ನಿಮ್ಗೆ?
ಅಕ್ಕ, ಎಷ್ಟು ಸರ್ತಿ ಅವ್ರಿಗೆ ಹೋಯ್ತೇನೆ ಅಣ್ಣ ತಮ್ಮ ಅಂತಾರೆ, ನೀ ಎಂತ ಬಿಡನೆ ಹೋಗ್ತಿ ಬಾ ಅಂತಂದೇಳಿ.
ಐ ನೋಡ್ರಿ, ಇದು ಎಲ್ಲಿದು ನ್ಯಾಯ ನೀವೇ ಹೇಳ್ರಿ.
ಅವ್ರು ಯಾವಾಗ ಅಂತಾರ?
ಮದುವೆ ಆದ್ಮ್ಯಾಗ ಹೆಂಡ್ರ ಮಕ್ಳು ಕೂಡ ಹೋಗ್ಬೇಕು.
ಹ್ಮ್.
ನಾ ಅವ್ರಕಿನ್ನ.
ನಿನ್ನ ಒಂದ್ ದಿವಸ ಹೋಗ್ಬಂದೆವು.
ಹಾಂ, ಅದೇ ಹೇಳ್ಕೊತಿದ್ದಿಲ್ಲ.
ನೀನು ಹೋಗ್ ಬಂದ್ರೆ ಇವತ್ತು
ಹೌದು ಮತ್ತ, ಹೌದು.
ಶಾಲೆ ಚಲೋ ಅದ.
ಹಾಂ, ಚಲೋ ಅದ. ಹೆಂಡ್ರ ಮಕ್ಳು ಕೂಡ ಹೋಗೋಣ, ಅವ್ರು ಕೇಳ್ತಾರನು ಅವ್ರು ಕೂಡ ಹೋಗಿದತ್ತ. ಒಯ್ರಿ ದಿನ ಅವ್ರ ಕೂಡನೇ ಹೋರ್ರಿ, ಅಲ್ಲೇ ಹೋರ್ ಅವ್ರ ಮನೆಗೆ ಅಂತಮ್ರ ಕೂಡನೇ.
ನೀ ಹೆಂಗ್ ಕೇಳ್ಕೋತೀವಿ? ನೀ ಹೆಂಗ್ ಕೇಳ್ಕೋತೀವಿ?
ಹಾಂ, ಮತ್ತು ನೋಡ್ರಿ ಹೆಂಗದಾರ ಇವ್ರು.
ಹೋಕರಿಗೆ ಹೋಗ್ಬೇಡಪ್ಪ ಅಂತ ಮರುಗಳ ಅಂತ ಹೇಳ್ಬೇಕಲ್ಲ.
ನಮ್ಗೆ ಹಂಗೆ ಬುದ್ಧಿ ಇಲ್ಲಲ್ಲ, ಹಂಗೆ ಬುದ್ಧಿ ಇಲ್ಲ ಅಂತೇಳಿನೇ ನಿಮ್ದು ಇಟ್ಟು ನಡ್ದದ್ರಿ.
ಅದಕ್ಕೆ ಗಪ್ಕೊಂಡ್ರ ಮತ್ತೆ ಮಾತಾಡ್ಬಾರ್ದು ಅವ್ರಿಗೆ.
ಹಾಂ, ಯಾಕ ಮಾತಾಡ್ಬೇಡ್ದು?
ನೀನು ಅವ್ರ ಕೂಡ ಹೋಗಿ ಬಂದೈತೆ.
ನಾ ನಿಮ್ಗೆ ಏನು ಕೇಳ್ಕೊತೀನಿ, ನಮ್ಗೆ ಒಯ್ರಿ, ಅವ್ರ ಕೂಡನು ಹೋರಿ, ನಮ್ಮ ಕೂಡನು ಹೋರಿ.
ಹೋಯ್ತಂದಲ್ಲ, ಹೋಯ್ತಂತ ಹೇಳ್ದಲ್ಲ.
ಹಾಂ, ನಿನ್ನೆ
ಲಗೇಜ್ ಲಗೇಜ್ ಲಗೇ ಹೋಗ್ಬೇಕು. ಹಿಂಗೆ ರಾತ್ರಿನೇ ಬರ್ತೀರಿ, ರಾತ್ರಿನೇ ಹೇಳ್ತಾರೆ, ರಾತ್ರಿ ನಡಿ ಅನ್ನಕೇನ ನಸಿ ಮುಂಜಾನೆ ಹೇಳೋಗತ್ತೀವಿ.
ಹಾಂ ಹೌದು, ಮತ್ತು ಅವ್ರ ಕೂಡ ನೀನು ಹೋಗಿ ಬಂದ್ರಲ್ಲ, ನಮಗೂ ಕರ್ಕೊಂಡು ಹೋಗ್ರಿ. ನಾವು ಅವ್ರ ಕೂಡ ಹೋಗ್ಬೇಡ ಅನ್ನಲ್ಲ, ಅವ್ರ ಕೂಡನು ಹೋರಿ, ನಮ್ಮ ಕೂಡನು ಕರ್ಕೊಂಡು ಹೋಗ್ರಿ.
ಅದೇ ಅಂತ ಹೋಗಮ್ಮ ಅಂತ ಹೇಳ್ದಲ್ಲ, ಹೋಗಮ್ ಸುಟ್ಟಿದ್ದೀನಿ ಈಗ.
ನಿನ್ನೇನು ಸುಟ್ಟಿ ಇತ್ತು? ನೀನು ಸುಟ್ಟಿ ತಗೋಕ?
ಅರೇ ಹುಡುಗರು ಕೂಡ ಭಾರತನ ತಿರುಗಾಡ್ತಾರ, ಹೆಣ್ಮಗಳಿಗೆ ತೊಗೊಂಡು ಭಾರತನ ತಿರುಗಾಡಂದ್ರೆ ಹೆಂಗ ಆಗ್ತತೆ? ಊಟಕ್ಕೆ ದೂರ ಜಲ್ದಿ ಬೆಳಗ್ಗೆ ಹೋಗ್ಬೇಕಲ್ಲ, ಮುಂಜಾನೆ ಎದ್ದು ಅಲ್ಲ, 5 ಗಂಟೆಗೆ ಅದು ಸುಟ್ಟಿ ದಿನ 5 ಗಂಟೆಗೆ ಅದು ಹೋದ್ರೆ ಬರ್ತೇವೆ.
ಬಾರತನ ಯಾರು ಹೆಣ್ಮಕ್ಳು ಕೂಡ ತಿರುಗಾಡಲ್ಲ. 9ಕ್ಕೆ ಹೋದ್ರೆ ನೀ 2 ತಾಸು ಎಟ್ಟು ಉಣ್ತೀರಿ ನೀವು? 9ಕ್ಕೆ ಹೋಗಿ ಅಕ್ರತನ.
ಇಲ್ಲೇ ಊರಾಗ ಇಲ್ಲೇ ಹೋಯ್ತೀನಿ ತಗೋ.
ಹಾಂ, ಇವ್ರಿಗೆ ಊರಾಗ ಏನು ಹೋಟೆಲ್ಗಳು ಬೇಸ್ ಇಲ್ರಿ ಇವ್ರಿಗೆ, VIP ಮನುಷ್ಯರಿಗೆ. ಊರು ಬಿಟ್ಟು ಹೋಕಾರ ಇವ್ರು ಹೊರಗೆ. ರಾತ್ರಿ 1 ಗಂಟೆ ಮ್ಯಾಗ ಆಗಿತ್ತು ರೀ ಅವಾಗ ಬಂದಾರ. ಹೆಂಗೆ ಅದಾರ ನೋಡ್ರಿ. ಹೆಂಡ್ರದೇವ್ರು ಕೂಡ ಹೋದ್ರೆ ಅವರು ಕೇಳ್ತಾರ ಅಂತ.
ನೀನೇ ಕೇಳ್ತೀನಿ.
ಹಾಂ,
ಪಪ್ಪಿ मला पैसे देऊन
ನೋಡ್ರಿ ಹೆಂಗದಾರ ಇವರು. ಹಿಂಗೆ ನೋಡ್ರಿ ಇವ್ರು. ಇವ್ರು ಕೂಡ ತಲೆ ಹೊಡ್ಕೊಂಡು ಹೊಡ್ಕೊಂಡು ನನಗಂತೂ ಸಾಕು ಸಾಕಾಗಿ ಹೋಗ್ಬಿಡ್ತೈತಿ.
मला पैसे
ಅಲ್ಲ, ನಾವು ಅವ್ರು ಕೂಡ ಹೋಗ್ಬೇಡ ಅಂತೇಳಿ ಯಾವತ್ತೂ ಕಟ ಬಂಧನ ಅದು ಏನೂ ಮಾಡಿಲ್ರಿ.
ಏ सांगते
ಹಂಗಾಗಿ ಅವ್ರದ್ದು ಯಜಮಾನ್ರ ಇಷ್ಟನೇ ಎಲ್ಲ ನಡ್ದೈತಿ. ನಾವು ಅಷ್ಟು ಬೆರಕಿದ್ದೇವಪ್ಪ ಅಂದ್ರೆ ಸ್ವಲ್ಪ ಎಲ್ಲನೂ ಕಂಟ್ರೋಲಾಗ ತೊಗೋತಿದ್ವಿ.
ಪಪ್ಪಿ पैसे देऊन
ನಮ್ಗೆ ಆ ಥರ ಮೈಂಡ್ ಸೆಟ್ಟೂ ಇಲ್ಲ, ಅವ್ರು ಕೂಡ ಹೋಗ್ಬೇಡ್ರಿ ಇವ್ರು ಕೂಡ ಹೋಗ್ಬೇಡ್ರಿ ಅಂತೇಳಿ ನಾ ಅನ್ನಕನ ಹೋಗಂಗಿಲ್ಲ.
नको आता ते खा, तू मार खातो बा. गाडी चल कुठे
ಹಾಗಾಗಿ ಅವ್ರದ್ದು ಇಷ್ಟು ನಡ್ದೈತಿ.
ಪಪ್ಪಿ देना.
ಈ ಥರ ಮಾಡ್ತಾರೆ ನೋಡ್ರಿ ನಮ್ಮ ಮನ್ಯಾಗ. ಒಂಥರ ಚೈಲ್ಡ್ ಹುಡುಗ ಮಾಡ್ದಂಗೆ ಮಾಡ್ತಾರೆ ನೋಡ್ರಿ.
तुम्ही देऊ.
ಮತ್ತು ಮದುವೆ ಆದ್ಮ್ಯಾಗ ಸ್ವಲ್ಪ ಎಲ್ಲಾನು ಬಿಡ್ಬೇಕ್ರಿ ಗುಣಗಳು, ಹೌದಿಲ್ಲಪ್ಪ?
ಪಪ್ಪಿ देना.
ಗೋನ್ಗೋಣಿ ಯಾನ್ ಇದ್ರೆ ಬಿಡ್ಬೇಕಲ್ಲ, ಹೌದಿಲ್ಲವ್ವ?
ಅಯ್ಯಯ್ಯ, ನಿಮ್ಮ ಮನ್ಯಾಗ ಏನು ಕಮ್ಮಿ ಏನು ಹೋರಿ, ಇನ್ನೇ ಕೇಳಿದ್ರಲ್ಲ ನೀವು ಎಂಡ್ರದವ್ರು ಕೂಡ ಹೋಗೋಣ, ಅವ್ರು ಕೂಡ ಹೋಗಿರಿ, ನಮ್ಮನ್ನ ಕರ್ಕೊಂಡು
ಪಪ್ಪಿ
ಅದೇ ಒಂದೇ ನಿನ್ ರಾತ್ರಿ ಹೋಗ್ ಬಂದ್ರೆ ಮರ್ದಿನ ಮುಂಜಾನೆ ನಮ್ಗನು ಒಯ್ಯನಂತಂದ್ ಹೇಳ್ದೆ.
ಹೋರಂತೇಳಿ. ಹೌದು ಮತ್ತ.
ಒಂದ್ 2 ದಿನ ಬಿಟ್ಟತ್ತಿಂದ ನಾನು ಹ್ಞೂ ತ್ರಾಸ ಆಗ್ತಾವ ಒಯ್ತೇನೆ ಅಂತ ಹೇಳ್ತಿದ್ದೆ.
ಹೌದು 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 ಹೌದು.
ಪಪ್ಪ.
ಹಿಂಗೆ ವಾದ ಹಾಕ್ತಾರೆ ನೋಡ್ರಿ. ಹ್ಞೂ ಅಂತ ಅನ್ನಂಗಿಲ್ಲ ಹನುಮಂತ ದೇವ್ರ. ಅದಕ್ಕೆ ನಾ ಅವ್ರಿಗೆ ಹೆಸರಿಟ್ಟಿನಿ ಹನುಮಂತ ದೇವ್ರ ಅಂತ. ಯಾವಾಗ ನೋಡಿದ್ರು ಗುಮ್ ಅನ್ನಂಗೆ ಇರ್ತಾರೆ ನೋಡ್ರಿ. ಅದಕ್ಕಂತೇಳಿ ಹಿಂಗೆ ವಾದ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ಭಾಳ ಗಟ್ರಿ, ಭಾಳ ಏನಪ್ಪ ಅಂದ್ರೆ ಹಂಗೆ ಹೇಳ್ಬೇಕು ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ಹಿಂಗೆ ಮಾಡ್ತಿರ್ತಾರ. ವಾದ ವಾದ ವಾದ, ಯಾವತ್ತೂ ಒಂದು ಮಾತಿಗೆ ಹ್ಞೂ ಅನ್ನಲ್ಲ, ಹಿಂಗೆ ವಾದ ವಾದ ವಾದ.
ಹೆಂಗ್ ಚಂಚಿನ ಹೋಗ ಕಳಂಗ ನಿಂದು ಚಲೋ.
बस इथं तो नाश्ता दिला नाही तो नाश्ता खा.
ನೀವು ರೂಢ ಹಾಕಿರಿ ಈಗ.
घे.
ಬ್ಯಾಡ ಅಂದ್ರೆ ನೀವು ಕೇಳಲ್ಲ ನೀವು.
पहिला नाश्ता कर, कसं बाहेर कसं मागतो तसं पहिला नाश्ता करते तो बोल.
ಓಕೆ ರೀ, ನಾನು ಚಹಾ ಹಂಗೆ ಇಡ್ತೀನಿ, ನಾಷ್ಟಾನು ಮಾಡ್ತೀನಿ, ಉಪ್ಪಿಟ್ಟು ಮಾಡಿ ನಾಷ್ಟಕ್ಕೆ.
ठीक आहे.
ಸೊ ಬರ್ರಿ ಈಗ ಮತ್ತು ಚಹಾ ಮತ್ತು ಭಾಳ ತನಕ ಬಿಟ್ಟು ಕಾಸಕ್ಕೆ ಹೋದ್ರೆ ಒಂಥರ ಒತ್ತಿದಂಗಾಗಿ ಸ್ಮೆಲ್ ಬತ್ರಿ, ಟೇಸ್ಟ್ ಬರಲ್ಲ. ಹಾಗಾಗಿ ಟಿಕ್ಳಿ ಹೋಯ್ತು ನೋಡ್ರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಬಿಸಿಲು ರೀ, ಜಳ ಅದೇನು ಕೇಳಕ್ಕೆ ಹೋಗ್ಬೇಡ್ರಿ, ಯಾವ ರೀತಿ ಮುಖ ನೋಡ್ರಿ ಕೆಂಪಗಾಗೈತಿ. ಮತ್ತು ಇಲ್ಲೇ ಮನ್ಯಾಗ ಅದೀವಿ, ಎಲ್ಲಿ ಹೋಗಿಲ್ಲ ಬಿಟ್ಟಿಲ್ಲ. ಮತ್ತು ಮನೆ ಪೂರ್ತಿಗೆ ಇಲ್ಲೇ ಅದೀವಿ ಅಂದ್ರೆ ಸ್ವಲ್ಪ ಬಿಸ್ಲಾಗ ಕೂತೀನಂದ್ರೆ ಈ ನಮೂನೆ ಆಗೈತೆ ನೋಡ್ರಿ. ಜಳ ಕುದಿಲೆ ಸ್ವಲ್ಪ ಟಿಕ್ಳಿ ಹೋಗೈತಿ, ಹಚ್ಕೊಂತೀನಿ ರೀ. ಮತ್ತು ಇನ್ನೇಗ ತೋರಿಸ್ತೀನಿ ನಿಮಗೆ, ಬರ್ರಿ. ಒಂದು ಗ್ಲಾಸು ಅಕ್ಕಿ ಹಪ್ಳ ಹಾಕೀನಿ ರೀ ಫ್ರೆಂಡ್ಸ. ಮೊನ್ನೆ ನೆನೆ ಇಟ್ಟಿದ್ದೆ ನೋಡ್ರಿ, ಅವು 3 ದಿನ ನೆಂದು ಅವು. ಮತ್ತು ತೊಳೆದು ಕೇಸಿ ಮತ್ತು ಈಗ ಒಂದು ಗ್ಲಾಸಿನೂ ನೋಡ್ರಿ, ಅವು ಒಂದು ಗ್ಲಾಸಿಗೆ ಕರೆಕ್ಟ್ ಒಂದು ಅರ್ಬ್ಯಾಗ ಕುಂಡಿರ್ತದೆ ನೋಡ್ರಿ ಫ್ರೆಂಡ್ಸ್ ಅವು. ಆ ಥರ ಹಾಕಿನಿ. ಹಪ್ಳ ಆದ್ಮ್ಯಾಗ ಮತ್ತು ಕುರುಡ್ಗಿನೂ ಹಾಕಿ ನೋಡ್ರಿ ಫ್ರೆಂಡ್ಸ. ಕಲ್ಲದು ಇಲ್ಲಿಲ್ರಿ ಇಲ್ಲಿ ಇಡಾಕ, ಅದ್ರ ಮ್ಯಾಗ ಮತ್ತು ಅದು ಗಾಳಿಗೆ ಆರ್ತದಲ್ಲ, ಅರಿಬಿ ಒಳಗೆ ಬೀಳುತ್ತಂತೇಳಿ ಓ ಡಬ್ಬಿಗಳು ಮತ್ತು ಇದು ಇಟ್ಟೀನಿ ರೀ. ಆ ಕಡೆ ಒಂದು ಪ್ಲಾಸ್ಟಿಕ್ ಗ್ಲಾಸ್ ಇಟ್ಟೀನಿ, ಕಾಣಿಸ್ತಿರ್ಬೋದು ನಿಮ್ಗೆ. ಆ ಕಡೆಗೆಲ್ಲ ಇದು ಇಟ್ಟೀನಿ ರೀ ವಾಟಿಗಳು. ಈ ಕಡೆ ಗ್ಲಾಸ್ ಇಟ್ಟೀನಿ, ಆ ಕಡೆ ಒಂದು ವಾಟಿ ಇಟ್ಟೀನಿ, ಈ ಕಡೆ ಒಂದು ಅದು ಮತ್ತು ಸ್ವಲ್ಪ ನೀರು ಹಚ್ಚಕ್ಕೆ ಕೈಗೆ ಹಚ್ಕೊಂಡು ಕುರುಡ್ಗಿ ಹಾಕಕ್ಕೆ ನೀರು ಇಟ್ಟಿದ್ನಲ್ಲ, ಅಂದ ಗುಂಡಿಗೆನೇ ಇದು ಮಾಡೀನಿ. ಮಸ್ತಾಗಿ ನೋಡ್ರಿ ಫ್ರೆಂಡ್ಸ್, ಶಾವ್ಗೆ ಶಾವ್ಗೆ ಎಳೆ ಬಂದಂಗೆ ಆಗ್ಯಾವ. ಕುರುಡ್ಗಿ ಹಾಕೀನಿ ಚಲೋತ್ನ್ಯಾಗ ಒಬ್ಬೇಕಿನೇ ಅದೇನು ರೀ ಫ್ರೆಂಡ್ಸ. ಕೈ ಅದೆಲ್ಲನೂ ನೋಡ್ರಿ ಒತ್ತಿ ಕೆಂಪಗದಂಗೆ ಕೈ ಅದೆಲ್ಲನೂ.
बोला पहिला मी तो संपताना मी बी खातो.
ಸೊ ಬಾಂಡೆ ಎಲ್ಲ ಅಲ್ಲಿಟ್ಟು ನೋಡ್ರಿ. ಅದು ಡಬ್ಬಿ ಜವಾರಿ ಮ್ಯಾಗಿತ್ತು ರೀ, ಅದು ಯಜಮಾನ್ರ ಕಡೆಯಿಂದ ಅದು ಖಾಲಿ ಮಾಡಿಕೊಂಡು ತೆಗಿಯಕ್ಕೆ ಏನಂದ್ರೆ ಅಲ್ಲಿ ಬೆಳಗ್ಗೆದ್ದು ನಾಷ್ಟದ್ದು ಚಾದ್ದು ಮತ್ತು ಇನ್ನೇಗ ಇದು ಮಾಡಿದ್ನು, ಅದು ಅಕ್ಕಿ ನೆನೆ ಇಟ್ಟಿದ್ದು ಬೋಗಣಿ, ಆಮೇಲೆ ಹಪ್ಳ ಕುದ್ಸಿದ ಬೋಗಣಿ,
सगळं तू चल एकदम आहे. चल तुला खा तू.
ನೀರು ತುಂಬಿಟ್ಟಿನಿ ರೀ. ಮತ್ತು ಇಲ್ಲಿ ಕಟೂರ ಆದ್ರೆ ತಿಕ್ಕಕ್ಕೆ ಬರಂಗಿಲ್ಲ ಅಂತೇಳಿ ಇನ್ನೀಗ ಕುರುಡ್ಗಿ ಮಾಡಿದ ಬೋಗಣ್ಯಾಗ ಒಂಚೂರು ಬಿಟ್ಟಿದ್ದೀನಿ ರೀ ನಾನು.
खाणार का?
ಅದು ತಳ ಅದು ಫುಲ್ ಒತ್ತಿರಂಗಿಲ್ಲ, ಸ್ವಲ್ಪ ಒತ್ತಿದಂಗೆ ಆಗಿತ್ತು, ಅದು ಬಿಟ್ಟೀನಿ. ಇಲ್ಲಿ ನಮ್ಮ ಮನ್ಯಾಗ ಯಾರು ಬಂದಾರ ತೋರಿಸ್ತೀನಿ ಬರ್ರಿ. ಅಕ್ಕಿ ಖಾಲಿ ಆಗಿದ್ವಲ್ಲ, ಸೊ ರೇಷನ್ ಅಂಗಡಿಯಾಗ ಹೋಗಿ ಅಕ್ಕಿ ತೊಗೊಂಬಂದಾರ ಯಜಮಾನ್ರು. ಇಲ್ಲಿ ನೋಡ್ರಿ, ಸಣ್ಣ ಹುಡುಗ ನಿಮ್ಗಾಗೆ ಇಟ್ಟಂಗೆ ಆಗೈತದ ತೆಗೆದು. ಈಗ ಅವ ಹಪ್ಳ ಕುದಿಸಿದ್ದು ತಳಗ ಸ್ವಲ್ಪ ಬಿರ್ಸಿ ಬಿರ್ಸಿತ್ತಲ್ಲ, ಈ ನಿಮ್ಮದು ಏನಂತಾರ, ನಿಮ್ಮ ಪಾಳೆ ಅವ ತೊಗೊಂಡಿದ್ದ. ಎಲ್ಲ ಕೆಬುರ್ ಕಬುರ್ ಕೆಬುರ್ ಎಷ್ಟು ಚಂದ ತಿಂದನ್ ಗೊತ್ತನವ.
बघ.
ಹಪ್ಳ ಕುದಿಸಿದ ಬೊಗಣೆ ಅಂದು ಕುಡ್ಗಿ, ಹಾಂ ಹಪ್ಳದ ಹಿಟ್ಟ.
ಅದು ಸರಿ.
ಹಾಂ
ಎಲ್ಲ
ಅಪ್ಪ ಮಗ ಸೇಮ್ ಟು ಸೇಮ್ ಅದಾರ ನೋಡ್ರಿ, ಜೆರಾಕ್ಸ್ ಕಾಪಿಗಳು. ವಾಚಲ್ಲಿ ಇಟ್ರಿ ನೀವು?
ಹಿಂಗೆ.
ಎಲ್ಲದು? ಅದು ಮನೆಗೆ ಇಡಕ್ಕೆ ತಂದ್ರೇನ?
ಆಗಗಳ ಬಣ್ಣ ಹಂಗೆ ಒಂದು.
ಹಾಂ.
ಆಕಿನ ಪೇಪರ್ ಒಂದು ಕೂಡ ಇದ್ವಲ್ಲ, ನೆನಪು ಹರ್ತದ.
ಮಾವ ಪುಡಿ ಕಿಸಿದ ಹಾಕೊಂಡು ಹೋಗೋದು ನೆನಪರಲ್ಲ ನೀವು, ಹೌದಿಲ್ಲ? ಹನುಮನ್ ದೇವ್ರ. ಚಲೋ ಆಗ್ಯದೇನು? ಉಪ್ಪಾಗ್ಯದೇನು ಹಿಟ್ಟಿಗ?
ಉಪ್ಪು ಕಮ್ಮಿ.
ಕಮ್ಮಾಗ್ಯದ. ಅದು ಹುಳಿ ಅದಲ್ಲ, ಹಿಟ್ಟ ತಿಳಿಯಂಗೆ ಇಲ್ಲದು.
ಥೋಡೆ ಉಪ್ಪು ಇನ್ನೊಂದು ಥೋಡೆ ಉಪ್ಪು ಹಾಕ್ತಿದ್ರೆ ಬರೋಬರ.
ಭಾಳ ಸಪ್ಪಗಾಗ್ಯದ.
ಹ್ಞೂ.
ಇರ್ಲಿ ಬಿಡು, ನಡೀತದ. ಭಾಳ ಆದ್ರೆ ಮತ್ತೆ ಉಪ್ಪು ಪಕ್ಕಿತ್ತು. ಹಂಗೆ ಒರೆಸ್ತಾರೇನು ಬೆಡ್ಶೀಟಿಗೆ? ಹಾಂ, ಸಣ್ಣ ಹುಡುಗರ್ಕಿನ್ನ ಬಲ ಅದಿರಲ್ರಿ.
ಆಯ್ತು ಆಯ್ತು.
ಯಾರು ಕುಸ್ಕೊಳಾದ್ರಿ ಇನ್ನ ಹಂಗದಿಲ್ಲ ನೀನು. ಹಾಂ.
ಹಂಗೆ ಇಲ್ಲ, ಸಣ್ಣವ್ರಪ್ಲೇನೆ ಇರ್ಬೇಕು.
ಅಂದು
पप्पी देना तो बे।
ಏ.
ನೀವು ಸಣ್ಣರ್ಗಪ್ಲೆ ಇರ್ಬೇಕು, ನಾವು ವಯಸ್ಸದರಂಗೆ ಇರ್ಬೇಕು, ಹೌದಿಲ್ಲ? ಹಾಂ, ಶಾಣೆ ಇದ್ದಿ.
ಅದು ಅದು ಸಪೋರ್ಟ್ ಸಿಗ.
ಏನು? ಅದಕ್ಕೆ
ಅದ್ರದ್ದು ಹ್ಯಾಂಗೆ ಮಾಡ್ತ ನೋಡು.
ಮತ್ತೆ ಹೆಂಗ್ ಮಾಡ್ಬೇಕತ್ತಾರ ಈಗ? ಅಲ್ಲಿ ಮೂಲ್ಯಾಗ ಹಾಕ್ಬೇಕತ್ತಾರ?
ನಿನ್ ಮರ್ಜಿ, ನಾ ಅವನೇನಿಲ್ಲ, ನೀವು ಹೆಂಗೆ ಅವ.
ಬ್ಯಾರದಾರ ಎಲ್ರ ಹಾಕ್ಸ್ಕೊಂಡ್ರ ನೋಡಿರೇನು?
ಎಲ್ಲಾರು ಹಂಗೆ ಮಾಡ್ಕೊಂಡ್ರ ಈಗ.
ಸ್ಟೆಪ್ಪ ಸ್ಟೆಪ್ಪೇ. ನಮ್ಮ ಫ್ರಿಜ್ ಎಲ್ಲ ನಡು ಮನ್ಯಾಗ ಬರ್ತ, ಜಾಗನೇ ಉಳಲ್ಲ ಅಂತ ನಾ ಅಂತೀನಿ.
ಫ್ರೀಜ್ ಅಷ್ಟು ಹೈಟ್ ಬಿಟ್ಟು ಅಟ್ ಮೇಟ್ ಮೂರು ಕೊಡ್ತಾವ, ಮೂರು ಹಾಕು.
ಆ ಫ್ರಿಜ್ ಬಿಟ್ಟು ಮ್ಯಾಕ್ ಕುಂಡ್ರಲ್ಲ ಅವು. ಸೊ ಮನಿದ್ರಿ ಫ್ರೆಂಡ್ಸ, ಕಲ್ ಬಂದಾವತ.
ಇವತ್ತು ಮನುಷ್ಯರು ಬಂದಾರ.
ಹಾಂ, ಮತ್ತೆ ಈ ಕಲ್ಲು ಹೋಗಿ 2 ತಿಂಗಳಾತ್ ಖಾಲಿ ಆಗ್ಯಾವು, ಬಂದಿಲ್ಲ ತರ್ಸೋದಿನಂದ್ರ ಅವರು.
ಇನ್ನ ಅವೆಲ್ಲ ನೋಡ್ಕೊತಾರ ಮತ್ತೆ. ಸಲ ಏನವ ಇವತ್ತು ನೀನು ನಡ್ದದ.
ಎರಡೆರಡು ತಿಂಗಳ ಕೆಲ್ಸನೂ ಇಲ್ಲ, ಕಲ್ಲುನೂ ಇಲ್ಲ ಅಂದ್ರ.
ನೋಡ ಮತ್ತಂದ್ರೆ ಯಾನ್ ಮತ್ತೆ.
ಹೊರಟ್ರು ನೋಡ್ರಿ ಈಗ ಅವ್ರು.
ಏ ಪಿಲ್ಲು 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 ಪಿಲ್ಲು.
ಏ ರೀ, ದ್ರಾಕ್ಷಿ ತೊಗೊಂಬರ್ರಿ.
ಏ ಕಲಿಂಗ್ರ ತಿನ್ ಖಲಾಸ್ ಮಾಡ್ರಿ. ಅವು ಸುಮ್ ಇವು ಉಳಿತಾವ, ಅದು ಖರಾಬ್ ಆತು. ಅವು ಇವತ್ತು ಖಲಾಸ್ ಮಾಡ್ರಿ, ನಾ ಮತ್ತೆ ನಾಳೆ ತರ್ತೀನಿ ಏನಾರ.
ಈಗ ಸ್ನೇಹ ಬಂದಂದ್ರೆ ಈಗ ಹೊಳ್ಕೊಂಡ್ ತಿನ್ಬೇಕಂದನ ಆಕಿನ.
ಬರ್ತಾಕಿ ಬರಂತೀನಿ ಪಿಲ್ಲು.
ನಿಮ್ಗೊಲ್ಲ ಇಂಥದ್ದೆಲ್ಲಿ ತಿಂತೀರಿ ನೀವು? ನೋಡ್ರಿ, ಇವು ಒಣಗಾಕ ಏನು ಅಂತ ತಡನೇ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಇವು ಅಷ್ಟು ಬಿಸಿಲು ಅಂದ್ರೆ ಬಿಸಿಲೈತಿ, ಹಂಚ್ ಹಂಚ್ ಅದಂಗೆ ಆಗೈತ್ರಿ ಸದ್ಯಕ್ಕಿದ್ನ ಮಳೆಗೆ. ಇಲ್ಲಿ ಒಂದು ಅರ್ವಿ ಹಾಕೀನಿ ನಾನು. ಸ್ಲಿಪ್ಪರು ಅಲ್ಲಿ ನೆಳ ಬಿಟ್ಟು ನೋಡ್ರಿ, ಅಲ್ಲೇ ಕುರ್ಚಿ ಹಾಕೊಂಡು ಕೂತಿದ್ದೆ ನೈನ್ಯಾಗ, ಯಜಮಾನ್ರು ಬಂದ್ರು. ಫ್ರೆಂಡ್ಸ, ನಮ್ಮ ಮನೆ ಕೆಲಸ ಏನೋ ಯಾವಾಗಾಗುತ್ತೋ ಗೊತ್ತಿಲ್ಲ ರೀ. ಏನೂ ಒಟ್ಟ ಮಾಲಿಲ್ಲ, ಮನುಷ್ಯರಿಲ್ಲ ಅಂತೇಳಿ ಒಂದು ಒಂದು ಒಂದಾಗನ್ ಒಂದಾಗನ್ ರೀಸನ್ ಹೇಳ್ಕೊತ ಕುಂತಿದ್ದಾರೆ ಅವರು, ಬಿಲ್ಡರ್ ಅವರು. ನೋಡ್ಬೇಕ್ರಿ ಫ್ರೆಂಡ್ಸನೇ, ಒಂದ್ಸಲ ಬೇಜಾರು ನಂಗೆ ಆಕತ್ತಿ ಬಿಟ್ಟೈತೆ. ಕ್ಯೂರಿಯಾಸಿಟಿ ಹೆಚ್ಚಿದ್ದಾಗ ಅದ್ರ ಕೆಲಸ ಆತಪ್ಪ ಅಂತಂದ್ರೆ ಅದಕ್ಕೆ ಭಾಳ ಖುಷಿ ಕೊಡ್ತೈತಿ. ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಆಗುತ್ತಾ ಆಗಲ್ಲ, ಆಗುತ್ತಾ ಆಗಲ್ಲ, ಇವತ್ತು ನಾಳೆ ಅಂತ ಹೇಳ್ಕೇಸ್ ಅದು ಮುಂದೆ ಮುಂದೆ ಡಿಲೇ ಮಾಡ್ಕೊತ ಹೊಂಟ್ರಲ್ಲ, ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆದಂಗೆ ಈಗ ಒಂಥರ ನಿರಾಸೆ ಆದಂಗೆ ಭಾಳ ಆಗಕತ್ಬಿಟ್ಟೈತೆ ನೋಡ್ರಿ. ಇದು ಟಿಕ್ರಿದೊಂದು ಮ್ಯಾಕಿಂದು ಲಗುಟೊಂದು ಉಚ್ಚಲ್ರಿ ಅದು. ಏಸ್ ದಿನದ ನೋಡ್ರಪ್ಪ ಇವು ಟಿಕ್ಲಿ, 3 ವರ್ಷ ಆಗಿರ್ಬೇಕಂತೀನಿ ರೀ ಫ್ರೆಂಡ್ಸ್. ಹಳೆ ಮನ್ಯಾಗಿದ್ದಾಗೆ ತೊಗೊಂಡಿದ್ದೆವು. ಹಣೆ ಬರಕ್ಕೆ ಪಟ್ಟತ್ತು ಹೋಗಿ ಟಿಕ್ಕಿ ತೊಗೊಂಬಂದು ಹಚ್ಕೊಳೋದು ಹಣೆ ಬರ ಆಗವಲ್ತು ನಮ್ಮದು. ಹಿಂಗೈತೆ ನೋಡ್ರಿ, ಏನು ಮಾಡ್ತೀರಿ. ಯಜಮಾನ್ರ ಸ್ವಭಾವ ಹಿಂಗೈತೆ ನೋಡ್ರಿ. ಈ ಕಡೆ ಸಣ್ಣವರು ಅಲ್ಲ, ಈ ಕಡೆ ಫುಲ್ ದೊಡ್ಡವರು ಅಲ್ಲ, ಹುಚ್ಚರು ಅಲ್ಲ, ಶಾಣ್ಯರು ಅಲ್ಲ ಅನ್ನಂಗೆ ಐತಿ. ಅವ್ರು ಆ ಥರದ್ದು ಸ್ವಭಾವದಿಂದ ನಾವಂತೂ ಜಗ್ಗಿ ಕಷ್ಟ ಅನುಭವಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನೇ ಆಗಲ್ಲಕ್ಕ ಮನ್ಯಾಗ ಯಜಮಾನ ಅನ್ನವ, ಒಬ್ಬ ಗಂಡ್ಸು ಅನ್ನವನು ಭಾಳ ಹುಷಾರಿರ್ಬೇಕು. ಅವ್ರು ಹುಷಾರಿದ್ರಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಚಿಂತೆ ಮಾಡೋದು ಒಟ್ಟು ನೆಸೆಸಿಟಿ ಬೀಳಂಗಿಲ್ಲ. ಸ್ವಲ್ಪ ಗಂಡು ಮಕ್ಕಳು ಈ ಕಡೆ ಯಾವ ಥರ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳಕ್ಕೆ ಬರವಲ್ತು. ಸೊ ಅದನ್ನು ಅನುಭವ ಇದ್ದರಿಗೆ ಅದು ತಿಳಿತದಂತ ಹೇಳ್ತೀನಿ. ಸೊ ಗಂಡು ಮಕ್ಳು ಶಾಣರಿದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ನಿರಾಳ ಅಂತ ಅನಿಸ್ತದ ನೋಡ್ರಿ. ಇವರು ಆ ಕಡೆನೂ ಇಲ್ಲ ಈ ಕಡೆನೂ ಅಲ್ಲ, ನಂಗಾಗಿ ಒಂಥರ ಮುಗ್ಧರು. ಮುಗ್ಧರು ಅಂತಂದ್ರೆ ಮಂದಿ ಪಾಲಿಗೆ ಅಷ್ಟೇ, ನಮ್ಮ ಪಾಲಿಗಂತೂ ಕೆಟ್ಟ ಬಾಯ್ ಬಿಡ್ತಾರೆ ಈ ಕಡೆ ಜೀವ ತಿಂತಾರೆ ಒಮ್ಮೊಮ್ಮೆ ಹಂಗೆ ಮಾಡ್ತಾರೆ. ನಮ್ಮ ಮನೆ ಬರ ನಮ್ಮ ಪಾಲಿಗೆ ಬಂದಿದ್ದು ನಾವು ಅನ್ಭವಿಸ್ಲೇಬೇಕಲ್ರಿ. ಅಂದ್ರೆ ಮೊದ್ಲಿನಕಿನ್ನ ಇವಾಗ ಸ್ವಲ್ಪ ಹಾದಿಗೆ ಬಂದಿದ್ದಾರೆ ರೀ ಫ್ರೆಂಡ್ಸ. ಬೆಟರ ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನೋ ಸ್ವಭಾವ ಭಾಳ ಐತೆ ಯಜಮಾನ್ರಿಗೆ. ಆ ಸ್ವಭಾವದಿಂದನೇ ನಾವು ಭಾಳಷ್ಟು ನಾನಾಗಲಿ ನನ್ನ ಮಕ್ಕಳಾಗಲಿ ಜೀವನದೊಳಗೆ ಭಾಳ ಅನುಭವ್ಸೀವಿ ಅಂತ ಹೇಳ್ತೀನಿ. ಓಕೆ ರೀ, ಎಲ್ಲರಿಗೂ ಒಳ್ಳೇದಾಗಲಿ. ನಾವು ಅಂದ್ಕೊಂಡಿರೋ ಲೈಫ್ನು ಕೂಡ ನಮ್ಗೆ ಸಿಗಲಿ. ಯಾವತ್ತೂ ಕಷ್ಟಪಟ್ಟೆ ಎಲ್ಲರನ್ನೂ ಪಡ್ಕೊಳೋದಾಗೈತೆ ನನಗಂತೂ. ಯಾವದಕ್ಕೂ ಒಟ್ಟು ಟಕ್ಕರ್ ಕೊಟ್ಟೆ ನಡೆಯೋದಂತಾರಲ್ರಿ, ಆ ಥರ ನನ್ನ ಲೈಫ. ಮತ್ತು ಈಗ ಅದನ್ನು ಹಾಕೀನಿ ರೀ. ಈಗ ಮನೆ ಕೆಲಸನೂ ಭಾಳ ಐತೆ ಫ್ರೆಂಡ್ಸ. ಬಿಸಿಲು ಆಗಕ್ಕೆ ಬತ್ತು, ಮಗಳು ಬಂದಿಲ್ಲ ರೀ, ಈಗ 11:30 12ಕ್ಕೆ ಬರ್ತಾಳೆ. ಆಕೆ ಬರೋಷ್ಟೊತ್ತಿಗೆ ಮತ್ತೆಲ್ಲ ಸ್ವಲ್ಪ ಕೆಲಸ ಅದೆಲ್ಲ ಮಾಡ್ಕೊತೀನಿ. ಮತ್ತು ನಿರಾಳವಾಗಿ ಆಮೇಲೆ ಇನ್ನೊಂದು ಲಾಗ್ನೊಳಗೆ ಮತ್ತೆ ಸಿಗ್ತೀನಿ. ಸೊ ಇನ್ನು ಜಳಕದ ಎಲ್ಲನೂ ಮಾಡ್ಬೇಕು ರೀ ಫ್ರೆಂಡ್ಸ. ನೋಡಿರಿ ಬೆವ್ರು ಬಿಟ್ಟಂಗೆ ಅಂತ ಅನ್ಸಕತ್ತೈತಿ, ಅಷ್ಟು ಜಳ ಅಷ್ಟು ಕುಸೆಕೆ. ಖಾಲಿ ಕುಂದ್ರಂಗೆ ಆಗಂಗಿಲ್ಲ ನನಗೆ. ಏನಾದರೂ ಆಗಲೇ ಸ್ವಲ್ಪ ಬೇಜಾರದಂಗೆ ಆತು, ಸುಮ್ಮನೆ ಬಾಯಿ ಬಿಡ್ತಾರಲ್ಲಪ್ಪ ಇವ್ರು ಅರ್ಥ ಮಾಡ್ಕೊಳಲ್ಲ ಅಂತೇಳಿ. ಮತ್ತು ಹಿಂಗೆ ಕೂತ್ರೆ ಮತ್ತೆ ತಲ್ಯಾಗ ಒಂದಕ್ಕೆ ಎರಡು ಹುಳ ಬಿದ್ದು ಬಿಡ್ತಾವ್ರಿ ನನಗೆ. ಒಂಥರ ನನಗೆ ಕಿರಿಕಿರಿ ಆದಂಗೆ ಆಗಿ ಒಂಥರ ಅಳು ಬಂದಂಗೆ ಆಗ್ಬಿಡುತ್ತೆ. ಹಾಗಾಗಿ ಮತ್ತೆ ಏನಾದರೂ ಸ್ವಲ್ಪ ಕೆಲಸ ಮಾಡ್ಕೋತ ಇದ್ನಪ್ಪ ಅಂದ್ರೆ ನನಗೆ ಮತ್ತು ಅದ್ರೊಳಗೆ ಟೈಮ್ ಹೋಗ್ಬಿಡುತ್ತೆ ಅಂತೇಳಿ ಮತ್ತೀಗ ಅಷ್ಟೆಲ್ಲ ಹಾಕಿದ್ದು ನೋಡಿರಿ ಫ್ರೆಂಡ್ಸ. ಓಕೆ ರೀ, ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.